ಈಗ ಒಂದ್ ರಾಜ್ಯದಲ್ಲಿ ತನ್ನದೇ ಪಕ್ಷದ ಸರ್ಕಾರವನ್ನ ದಿಢೀರನೆ ಉರುಳಿಸಿ ಅಲ್ಲಿ ತನ್ನದೇ ಹೊಸ ಸರ್ಕಾರವನ್ನ ತಂದಿದೆ ಬಿಜೆಪಿ. ಈಗ ಬಿಜೆಪಿಯ ಇನ್ನೊಬ್ಬ ಸಿಎಂ ಇದ್ದಕ್ಕಿದ್ದ ಹಾಗೆ ಮನೆಗೆ ಹೋಗಿದ್ದಾರೆ. ಹರಿಯಾಣದಲ್ಲಿ ಸರ್ಕಾರ ಬದಲಾವಣೆಯಾಗಿದೆ. ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಮೋದಿ ಹಾಡಿ ಹೊಗಳಿದಂಥ ಮಾರನೇ ದಿನವೇ ಖಟ್ಟರ್ ಮಾಜಿ ಮುಖ್ಯಮಂತ್ರಿಯಾಗಿದ್ದಾರೆ. ಹಿಂದಿನ ದಿನ ಅವರನ್ನ ಎರ್ರಾಬಿರಿ ಪ್ರಶಂಸಿಸಿದಂಥ ಪ್ರಧಾನಿ ಮರುದಿನವೇ ಅವರನ್ನ ಮನೆಗೆ ಕಳಿಸ್ಬಿಟ್ಟಿದ್ದಾರೆ. ಜೊತೆಗೆ ಅಷ್ಟೇ ಹಠಾತ್ ಆಗಿ ಮೈತ್ರಿ ಪಕ್ಷ ಜೆಜೆಪಿಯ ಡಿಸಿಎಂ ದುಷ್ಯಂತ್ ಚೌಟಾಲಾ ಅವರನ್ನು ಬಿಜೆಪಿ ಮನೆ ಕಳಿಸಿದೆ. ಹಾಗಾದ್ರೆ ಇದ್ರಲ್ಲೂ ಏನೋ ಒಂದು ಆಟ ಇರಬಹುದಲ್ಲ. 2018ರಲ್ಲಿ ಕುಟುಂಬಕ್ಕೆ ಸೆಡ್ ಹೊಡೆದು ದುಷ್ಯಂತ್ ಹೊಸ ಪಕ್ಷ ಸ್ಥಾಪನೆ, ಅದರ ಭರ್ಜರಿ ಪ್ರಚಾರ, ಮತ್ತೆ ಬಿಜೆಪಿಯನ್ನ ವಿರೋಧಿಸಿ ರಾಜ್ಯಾದ್ಯಂತ ಚುನಾವಣಾ ಪ್ರಚಾರ, ಚುನಾವಣೆ ಆದ ಕೂಡಲೇ ಬಿಜೆಪಿ ಜೊತೆ ಮೈತ್ರಿ ಸರ್ಕಾರ ಮಾಡಿದಂತಹ ದುಷ್ಯಂತ್, ಇವೆಲ್ಲದರ ಹಿಂದೆ ಬಿಜೆಪಿನೇ ಇತ್ತು ಅಂತಾನೆ ಹೇಳಲಾಗ್ತಿತ್ತು. ಈಗ ಮತ್ತೆ ಜಾಟರ ಓಟನ್ನ ವಿಭಜಿಸೋದಿಕ್ಕೆ ಅಂತಾನೆ ದುಷ್ಯಂತನ ಮನೆ ಕಳಿಸಿದಂತ ನಾಟಕ ಆಡ್ಲಾಗ್ತಾ ಇದೆಯಾ? ಹರಿಯಾಣದ ಸಿಎಂ ಖಟ್ಟರ್ ಅವಧಿಯಲ್ಲಿ ಅಲ್ಲಿನ ಮೇವಾತ್ ಹಾಗೂ ನೂಹ್ನಲ್ಲಿ ಅಲ್ಪಸಂಖ್ಯಾತರ ಮೇಲೆ ಭಾರಿ ಅನ್ಯಾಯ ನಡೆದಿತ್ತು, ದೌರ್ಜನ್ಯ ನಡೆದಿತ್ತು, ನರಮೇಧದ ಮಾದರಿಯಲ್ಲಿ ಅಲ್ಲಿ ಹಿಂಸಾಚಾರ ನಡೀತಾ ಇದೆ ಅಂತ ಸಾಮಾಜಿಕ ಕಾರ್ಯಕರ್ತರು, ಚಿಂತಕರು ದೂರಿದ್ರು. ಇಷ್ಟೆಲ್ಲ ಅನ್ಯಾಯ ಆಗುವಾಗ ಅದಕ್ಕೆ ಪರೋಕ್ಷ ಪ್ರೋತ್ಸಾಹ ಕೊಟ್ಟಿದ್ದಂತಹ ಖಟ್ಟರ್ ಮನೆಗೆ ಹೋಗುವಾಗ ಇನ್ಶಾ ಅಲ್ಲಾ, ಗಾಂಧಿ ಅಂತೆಲ್ಲ ಇದ್ದಕ್ಕಿದ್ದ ಹಾಗೆ ಸೆಕ್ಯುಲರ್ ಆದವರಂತೆ ಮಾತಾಡಿ ಹೋಗಿದ್ದಾರೆ. ಮಾರ್ಚ್ 9ರಂದು ಮೇವಾತ್ನಲ್ಲಿ ನಡೆದಂತಹ ರ್ಯಾಲಿಯಲ್ಲಿ ಖಟ್ಟರ್ ಮತ್ತೆ ಮೇವಾತ್ಗೆ ಬರ್ತೇನೆ ಇನ್ಶಾ ಅಲ್ಲಾ ಅಂತ ಹೇಳಿದ್ದಾರೆ. ಅದಾಗಿ 2 ದಿನಗಳ ನಂತರ ಮಾರ್ಚ್ 11ರಂದು ದ್ವಾರಕಾ ಎಕ್ಸ್ಪ್ರೆಸ್ ವೇ ಉದ್ಘಾಟನಾ ಸಮಾರಂಭದಲ್ಲಿ ಪ್ರಧಾನಿ ಮೋದಿ ತಮ್ಮ ಮತ್ತು ಖಟ್ಟರ್ ಅವರ ಸ್ನೇಹದ ಕಥೆಯನ್ನ ವೇದಿಕೆ ಮೇಲೇನೆ ಹೇಳಿದ್ರು. ಖಟ್ಟರ್ ಅವರ ಬೈಕ್ ನಲ್ಲಿ ಹಿಂದೆ ಕೂತು ಹರಿಯಾಣದಲ್ಲಿ ಪಕ್ಷಕ್ಕಾಗಿ ಕೆಲಸ ಮಾಡ್ತಿದ್ದಂಥ ನೆನಪನ್ನ ಮೋದಿ ಹೇಳ್ಕೊಂಡ ಮಾರನೇ ದಿನಾನೇ ಅದೇ ಖಟ್ಟರನ್ನ ಯಾವ ಮಮಕಾರವೂ ಇಲ್ಲದೆ ಮನೆ ಕಳಿಸಲಾಗಿದೆ. ಇದು ಮೋದಿ ರಾಜಕಾರಣ, ಇದೇ ಇವತ್ತಿನ ಬಿಜೆಪಿ ರಾಜಕಾರಣ. ಬಿಜೆಪಿಯಲ್ಲಿ ಯಾರ ಕುರ್ಚಿ ಹೇಗೆ ಯಾವಾಗ ಹೋಗುತ್ತೆ ಅಂತ ಹೇಳೋದೇ ಸಾಧ್ಯ ಇಲ್ಲ. ಹೊಗಳ್ತಾ ಹೊಗಳ್ತಾನೆ ಕರೆ ತಂದು ಕೂರಿಸ್ಬಿಡ್ತಾರೆ, ಹೊಗಳ್ತಾ ಹೊಗಳ್ತಾನೆ ಇದ್ದಕ್ಕಿದ್ದ ಹಾಗೆ ಮನೆಗೂ ಕಳಿಸ್ಬಿಡ್ತಾರೆ. ಖಟ್ಟರ್ ಅವರಿಗೆ ಇನ್ನೂ ಅಧಿಕಾರದಲ್ಲಿರೋದ್ರ ಬಗ್ಗೆ ಭರವಸೆ ಇತ್ತು ಅನ್ನೋದು ಅವರ ಮೇವಾತ್ ಕಾರ್ಯಕ್ರಮದ ಮಾತಿನಿಂದಲೇ ಗೊತ್ತಾಗತ್ತೆ. ಆದ್ರೆ ಅದಾದ ಬೆನ್ನಲ್ಲೇ ಅವ್ರ ಕುರ್ಚಿಯಿಂದ ಇಳಿಬೇಕಾಯ್ತು. ಬಿಜೆಪಿಗಾಗಿ ಏನೆಲ್ಲ ಮಾಡಿದ ಮೇಲೆಯೂ ಅವ್ರ ಕುರ್ಚಿ ಹೋಗಿದೆ. ಬಿಜೆಪಿಗೆ ತನ್ನ ಮಿತ್ರ ಪಕ್ಷವನ್ನ ಹೊರಕಳಿಸೋದಿಕ್ಕೂ ಕೂಡ ಯಾವುದೇ ದಾಕ್ಷಿಣ್ಯ ಇಲ್ಲ. ಅಷ್ಟೇ ಕಟುವಾಗಿ ತನ್ನ ಮುಖ್ಯಮಂತ್ರಿಯನ್ನ ಕೂಡ ತೆಗೆದುಹಾಕಬಲ್ಲದು. ಈಗ ಖಟ್ಟರ್ ಅವರನ್ನ ಕೆಳಗಿಳಿಸಲಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ನಯಾಬ್ ಸಿಂಗ್ ಸೈನಿ ನೂತನ ಸಿಎಂ ಆಗಿದ್ದಾರೆ. 2019ರ ಹರಿಯಾಣ ವಿಧಾನಸಭೆ ಚುನಾವಣೆಯ ನಂತರ ಜೆಜೆಪಿ ನಾಯಕ ದುಷ್ಯಂತ್ ಚೌಟಾಲಾ ಬಿಜೆಪಿಯ ಬೆಂಬಲಕ್ಕೆ ನಿಂತಿದ್ರು. ಜೆಜೆಪಿ ಜೊತೆ ಸೇರಿ ಬಿಜೆಪಿ ಸರ್ಕಾರವನ್ನ ರಚನೆ ಮಾಡಿತು. ಬಿಜೆಪಿ 90ರಲ್ಲಿ 40 ಸೀಟ್ಗಳನ್ನ ಗೆದ್ದು ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಆದ್ರೆ ಸರಳ ಬಹುಮತಕ್ಕೆ 6 ಸ್ಥಾನಗಳ ಕೊರತೆ ಇತ್ತು. ಆಗ 10 ಸ್ಥಾನಗಳನ್ನ ಗೆದ್ದಿದ್ದಂತಹ ಜನನಾಯಕ ಜನತಾ ಪಕ್ಷದೊಂದಿಗೆ ಸೇರಿ ಮೈತ್ರಿ ಸರ್ಕಾರವನ್ನ ರಚನೆ ಮಾಡ್ತು. ಅಲ್ಲಿನ ರಾಜಕೀಯ ಗಣಿತವೇ ಕುತೂಹಲಕಾರಿ. ಈಗ ಒಬಿಸಿಗಳ ಓಲೈಕೆಗೆ ಒಬಿಸಿಗೆ ಸಿಎಂ ಹುದ್ದೆ ಕೊಟ್ಟಿದ್ದೇವೆ ಅಂತ ಹೇಳೋದಿಕ್ಕೇನೆ ಸೈನಿ ಸಮಾಜಕ್ಕೆ ಸಿಎಂ ಹುದ್ದೆಯನ್ನ ನೀಡಲಾಗಿದೆ.
ಜಾಟ್ ಬಲವನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳೋದು, ಕಡೆಗೆ ಆ ಸಮುದಾಯವನ್ನೇ ನಿರ್ಲಕ್ಷ್ಯ ಮಾಡಿ ರಾಜಕಾರಣ ಮಾಡೋದಿಕ್ ನೋಡೋದು, ಅದಕ್ಕಾಗಿ OBC ಹೆಸರಿನಲ್ಲಿ ಆಟ ಆಡೋದು, ಇದನ್ನೇ ಮಾಡ್ಕೊಂಡು ಬಂದಿದೆ ಬಿಜೆಪಿ.